ರಾಮಕೇಶ್ ಮೀನನ್ ಎಂಬ ವ್ಯಕ್ತಿ ಸಾವಿರಾರು ಕನಸನ್ನ ಇಟ್ಟುಕೊಂಡು Stady ಮಾಡ್ತಾ ಇರ್ತಾನೆ. ಆದ್ರೆ ಇನ್ಸ್ಟಾಗ್ರಾಮ್ ರೀಲ್ಸ್ ರಾಣಿ ಆತನಿಗೆ ಪರಿಚಯ ಆಗ್ತಾಳೆ. ಹಾಗೆ ಅವರಿಬ್ರು Stady ಮಾಡ್ತಾ ಇದ್ದ ರೂಮನ್ನೇ ರಾಸಲೀಲೆ ರೂಮನ್ನಾಗಿ ಬದಲಾಯಿಸಿಕೊಳ್ತಾರೆ. ನೋಡೋದಕ್ಕೇನೋ ಚೆನ್ನಾಗೇ ಇದ್ಲು, ಮುದ್ದು ಮುದ್ದಾದ ಮುಖ, ನವಿಲಿನಂತ ಕಣ್ಣು, ಯಾರಾದ್ರೂ ನೋಡಿದ್ರೆ ಮತ್ತೆ ಮತ್ತೆ ನೋಡ್ಬೇಕು ಅನ್ನೋ ಮೈಮಾಟ. ಆದ್ರೆ ಈ ಮೈಮಾಟವನ್ನ ಕಂಡ ರಾಮಕೇಶ್ ಎಂಬ ಯುವಕ ಕೊನೆಗೆ ಅದು 2025. ರಾಮಕೇಶ್ ಮೀನನ್ ಎಂಬ ಯುವಕ ತನ್ನ ಊರನ್ನು ಬಿಟ್ಟು ದೆಹಲಿಯ ಗಾಂಧಿ ವಿಹಾರ್ಗೆ ಬಂದು UPSCಗೆ Stady ಮಾಡ್ತಾ ಇರ್ತಾನೆ. ಹಾಗೆ ಇವನು ಇರುವ ಏರಿಯಾದಲ್ಲಿ 20 ವರ್ಷದ ಸುಂದರವಾದ ಯುವತಿ ಅದೇ ಏರಿಯಾದಲ್ಲಿ ರಾಮಕೇಶನ ಹಾಗೆ ಅವಳು ಕೂಡ ತನ್ನ ಊರನ್ನ ಬಿಟ್ಟು ದೆಹಲಿಗೆ ಬಂದಿರ್ತಾಳೆ. ಅವಳ ಹೆಸರು ಅಮೃತಾ ಚೌಹಾಣ್. ಇವಳು ಪ್ಯಾರಾಸಿಕ್ ಸೈನ್ಸ್ ವಿದ್ಯಾರ್ಥಿನಿ, Stady ಮಾಡೋದಕ್ಕೆ ದೆಹಲಿಗೆ ಬಂದಿರ್ತಾಳೆ. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಗಳನ್ನ ಮಾಡ್ತಾ ಇದ್ದ ಈ ಚೆಲುವೆ ಅದೇ ಏರಿಯಾದಲ್ಲಿದ್ದ ರಾಮಕೇಶನ ಕಣ್ಣಿಗೆ ಬೀಳ್ತಾಳೆ. ಮೊದಲಿಗೆ ಇವರಿಬ್ಬರು ಮೀಟ್ ಮಾಡ್ತಾರೆ. ಸ್ವಲ್ಪ ದಿನದಲ್ಲಿಯೇ ಈ ಪರಿಚಯ ಪ್ರೀತಿಗೆ ತಿರುಗುತ್ತೆ. ಹೀಗೆ ಇವರಿಬ್ಬರು ಲಿವಿಂಗ್ ರಿಲೇಶನ್ಶಿಪ್ ಎಂಬ ಹೆಸರಿನಲ್ಲಿ ಒಂದೇ ಒಂದು ರೂಮಿನಲ್ಲಿ ಇರ್ತಾರೆ. ಹೀಗೆ ಇವರಿಬ್ಬರು ರಾಮಕೇಶ್ Stady ಮಾಡ್ತಾ ಇದ್ದ ರೂಮನ್ನೇ ರಾಸಲೀಲೆ ರೂಮನ್ನಾಗಿ ಬದಲಾಯಿಸಿಕೊಳ್ತಾರೆ. ಇದಷ್ಟೇ ಅಲ್ಲದೆ ರಾಮಕೇಶ್ ಅವಳ ಜೊತೆ ರೊಮ್ಯಾನ್ಸ್ ಮಾಡ್ತಾ ಮಾಡ್ತಾ ಅದನ್ನ ವಿಡಿಯೋ ಕೂಡ ಮಾಡಿಕೊಳ್ತಾ ಇದ್ದ. ರೊಮ್ಯಾನ್ಸ್ ಅಂದ್ರೆ ಇವರಿಬ್ಬರು ಬೆತ್ತಲೆಯಲ್ಲಿ ಆಡ್ತಾ ಇದ್ದ ಆಟ. ಅರ್ಥ ಆಗಿದೆ ಅನ್ಸುತ್ತೆ. ಹೀಗೆ ವಿಡಿಯೋನ ಕೊನೆ ತನಕ ನೋಡಿ. ಹೀಗೆ ಇವರಿಬ್ಬರು ಪ್ರೇಮಿಗಳಾಗಿ ಒಂದಿಷ್ಟು ದಿನಗಳ ಕಾಲ ಚೆನ್ನಾಗೇ ಇರ್ತಾರೆ. ಒಂದು ದಿನ ಯಾವುದೋ ಸಿಲ್ಲಿ ವಿಷಯಕ್ಕೆ ಇವರಿಬ್ಬರ ನಡುವೆ ಜಗಳ ಶುರುವಾಗುತ್ತೆ. ನಂತರ ಇವರಿಬ್ಬರು ಬ್ರೇಕಪ್ ಮಾಡಿಕೊಂಡು ಈ ಅಮೃತ ಚೌಹಾಣ್ ಅವನನ್ನ ಬಿಟ್ಟು ಹೋಗ್ತಾಳೆ. ಮೊದಲಿಗೆ ಇದು ಎಲ್ಲರ ಹಾಗೆ ಸ್ಮಾಲ್ ಬ್ರೇಕಪ್ ಅಷ್ಟೇ ಅಲ್ವಾ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಇದು ಯಾವುದೇ ಹಾರರ್ ಮೂವಿಗಿಂತ ಕಮ್ಮಿ ಇರಲ್ಲ. ಹೌದು, ಹೀಗೆ ಒಂದು ದಿನ ದೆಹಲಿಯ ಗಾಂಧಿ ವಿಹಾರ್ನಲ್ಲಿ ಒಂದು ದೊಡ್ಡ ಸ್ಫೋಟ ಆಗುತ್ತೆ. ಈ ಏರಿಯಾದ ಜನ ಗ್ಯಾಸ್ ಸಿಲಿಂಡರ್ ಸ್ಫೋಟ ಆಗಿದೆ ಅಂತ ಅನ್ಕೊಂಡಿರ್ತಾರೆ. ಹೀಗೆ ಪೊಲೀಸರು ಆ ಬ್ಲಾಸ್ಟ್ ಆಗಿರುವ ಸ್ಥಳಕ್ಕೆ ಬಂದು ನೋಡ್ತಾರೆ. ಆದ್ರೆ ಆ ರೂಮ್ ಒಳಗಡೆಯಿಂದ ಲಾಕ್ ಆಗಿರುತ್ತೆ. ಅದು ಹೇಗೋ ಪೊಲೀಸರು ಆ ಡೋರ್ನ ಓಪನ್ ಮಾಡಿ ಒಳಗಡೆ ಹೋಗ್ತಾರೆ. ಒಳಗಡೆ ಹೋಗಿ ನೋಡಿದ್ರೆ ಆ ರೂಮ್ ಪೂರಾ ಸುಟ್ಟು ಹೋಗಿರುತ್ತೆ. AC, fridge, gas stove ಹೀಗೆ ಆ ರೂಮ್ ನಲ್ಲಿ ಇದ್ದ ಎಲ್ಲಾ ವಸ್ತುಗಳು ಸುಟ್ಟು ಹೋಗಿದ್ವು. ಮೊದಲಿಗೆ ಪೊಲೀಸರು ಇದು ಆಕಸ್ಮಿಕ ಸಿಲಿಂಡರ್ ಬ್ಲಾಸ್ಟ್ ನಿಂದ ಆಗಿದೆ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಪೊಲೀಸರು ಆ ರೂಮ್ ಅನ್ನ ಚೆಕ್ ಮಾಡ್ತಾ ಹೋದಾಗ ಒಂದು ಹೆಣ್ಣಿನ ಮತ್ತೆ ಸುಟ್ಟು ಕರಕಲವಾದ ಒಂದು ಬಾಡಿ ಕಾಣುತ್ತೆ. ತಕ್ಷಣ ಅದು ಹೆಣ್ಣಿನ ದೇಹನ ಅಥವಾ ಗಂಡಿನ ದೇಹನ ಅಂತಾನೂ ಗೊತ್ತಾಗೋಲ್ಲ. ಆದ್ರೆ ಪೊಲೀಸರಿಗೆ ಇದಂತೂ ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ಇಲ್ಲಿ ಸಮಥಿಂಗ್ ಏನೋ ನಡೆದಿದೆ ಅಂತ. ಆದ್ರೆ ಪೊಲೀಸರಿಗೆ ಇದು ಯಾರು ಮಾಡಿದ್ದು, ಈ ಸುಟ್ಟು ಹೋಗಿರುವ ಬಾಡಿ ಯಾರದ್ದು, ಮತ್ತೆ ಈ ಹೆಣ್ಣಿನ ಯಾಕೆ ಇಲ್ಲಿ ಬಂದಿದೆ? ಇವೆಲ್ಲ ಪ್ರಶ್ನೆಗಳು ಪೊಲೀಸರಿಗೆ ಮೂಡುತ್ತೆ. ಹೀಗೆ ಅದೇ ಯೋಚನೆ ಮೇಲೆ ಯಾರಾರ್ದು ಫಿಂಗರ್ ಪ್ರಿಂಟ್ ಸಿಗುತ್ತಾ ಅಂತ ಚೆಕ್ ಮಾಡ್ತಾರೆ. ಆದ್ರೆ ಯಾವ ಫಿಂಗರ್ ಪ್ರಿಂಟು ಸಿಗೋದಿಲ್ಲ. ಇಲ್ಲಿ Crime ನಡೆದಿದೆ ಅಂತ ಗೊತ್ತಿದ್ರು ಪೊಲೀಸರಿಗೆ ಯಾವುದೇ ಎವಿಡೆನ್ಸ್ ಸಿಗೋದಿಲ್ಲ. ಹೀಗೆ ಸತತ ಒಂದು ವಾರದ ತನಕ ಪೊಲೀಸರು investigation ಮಾಡಿ ಯಾವುದೇ ಎವಿಡೆನ್ಸ್ ಸಿಗದ ಕಾರಣ ಈ ಕೇಸ್ investigation ಸ್ಟಾಪ್ ಮಾಡಲು ನಿರ್ಧಾರ ಮಾಡ್ತಾರೆ. ಆದರೆ ಅಚಾನಕ್ಕಾಗಿ ಈ ಮನೆಯ ಹೊರಗಡೆ ರೋಡ್ನ ಪಕ್ಕದಲ್ಲಿನ ಒಂದು ಅಂಗಡಿಯಲ್ಲಿ CCTVಯ ಫುಟೇಜ್ ಪೊಲೀಸರಿಗೆ ಸಿಗುತ್ತೆ. ಅದರಲ್ಲಿ ಕ್ಯಾಪ್ಚರ್ ಆಗಿತ್ತು ಈ Crime ಹೇಗಾಯಿತು, ಯಾರು ಮಾಡಿದ್ದು ಅಂತ. ಈ ಕೇಸ್ನ investigation ಸ್ಟಾಪ್ ಮಾಡಲು ನಿರ್ಧಾರ ಮಾಡಿದ್ದ ಪೊಲೀಸರಿಗೆ ಈ ಒಂದು CCTV ಫುಟೇಜ್ನಿಂದ ಈ ಕೇಸ್ನ ಅಸಲಿ ಆಟ ಗೊತ್ತಾಗುತ್ತೆ. ಆ CCTV ಫುಟೇಜ್ನಲ್ಲಿ ಒಬ್ಬ ವ್ಯಕ್ತಿ ಮುಖವನ್ನು ಕವರ್ ಮಾಡಿಕೊಂಡು ಆ ಮನೆಯಿಂದ ಹೊರಗೆ ಬರ್ತಾ ಇದ್ದ. ಹಾಗೆ ಆ ವ್ಯಕ್ತಿ ಹೊರಗೆ ಬಂದ ಸ್ವಲ್ಪ ಸಮಯದ ಬಳಿಕ ಇನ್ನೊಂದು ಹುಡುಗಿ ಇದೇ ರೀತಿ ಮುಖವನ್ನು ಮಾಸ್ಕ್ನಿಂದ ಮುಚ್ಚಿಕೊಂಡು ಆ ಮನೆಯಿಂದ ಹೊರಗೆ ಬರೋದು ರೋಡಿನ ಬದಿ ಇರುವ CCTV ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಿತ್ತು. ಆಗ ಪೊಲೀಸರು ಆ ಹುಡುಗಿ ಯಾರು ಅಂತ ಅವಳ ಫೋನ್ ನಂಬರ್ ಲೊಕೇಶನ್ ಟ್ರ್ಯಾಕ್ ಮಾಡಿ ಅವಳನ್ನ ಪತ್ತೆ ಹಚ್ಚಿದಾಗ ಗೊತ್ತಾಗುತ್ತೆ ಆ ಹುಡುಗಿ ರಾಮಕೇಶ್ನ ಗರ್ಲ್ಫ್ರೆಂಡ್ ಆಗಿದ್ದ ಅಮೃತ ಚೌಹಾಣ್. ಕೂಡಲೇ ಅವಳನ್ನ ಕರೆದುಕೊಂಡು ಬಂದು ವಿಚಾರಣೆ ನಡೆಸಿದಾಗ ಯಾಕೆ ರಾಮಕೇಶ್ನ ಕೊಲೆ ಮಾಡಿದ್ದು, ಹಾಗೆ ನಿನ್ನ ಜೊತೆ ಇದ್ರಲ್ಲ ಇನ್ನಿಬ್ಬರು ಅವರು ಯಾರು, ಹೀಗೆ ಸಾಕಷ್ಟು ಮಾಹಿತಿಗಳು ಪೊಲೀಸರಿಗೆ ಗೊತ್ತಾಗುತ್ತೆ. ಹೌದು, ಈ ರಾಮಕೇಶ್ ಮತ್ತೆ ಅಮೃತ ಇವರಿಬ್ರು ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿ ಇರ್ತಾರೆ. ಸಾಕಷ್ಟು ಬಾರಿ ಇವರಿಬ್ರು ಎಕ್ಸ್ ಕೂಡ ಮಾಡಿರ್ತಾರೆ. ಆ ಎಕ್ಸ್ ಮಾಡುವಾಗ ಹಾಗೆ ಇವರಿಬ್ಬರು ರೆಕಾರ್ಡ್ ಮಾಡಿಕೊಂಡಿರ್ತಾರೆ. ಹೀಗೆ ಒಂದು ದಿನ ಯಾವುದೋ ಸಿಲ್ಲಿ ವಿಷಯಕ್ಕೆ ಇವರಿಬ್ಬರ ನಡುವೆ ಜಗಳವಾಡಿ ಇವರಿಬ್ಬರು ಕೂಡ ಬ್ರೇಕಪ್ ಮಾಡಿಕೊಳ್ತಾರೆ. ರಾಮಕೇಶ್ ಈ ವಿಡಿಯೋಸ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತೇನೆ ಅಂತ ಅವಳಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ನಂತೆ. ಹೀಗಾಗಿ ಅಮೃತ ಅವಳ ಮೊದಲ ಎಕ್ಸ್ ಬಾಯ್ ಫ್ರೆಂಡ್ ಆಗಿದ್ದ ಸುಮಿತ್ ಕಶ್ಯಪ, ವಯಸ್ಸು 27, ಇವನಿಗೆ ನಡೆದ ಎಲ್ಲ ವಿಷಯವನ್ನ ಹೇಳಿ ಸುಮಿತ್ ಕಶ್ಯಪ, ಅವನ ಸ್ನೇಹಿತ ಸಂದೀಪ್ ಕುಮಾರ್ ಈ ಮೂವರು ಜೊತೆಗೆ ಸೇರಿ ರಾಮಕೇಶ್ನನ್ನ ಮರ್ಡರ್ ಮಾಡಲು ಪ್ಲಾನ್ ಮಾಡ್ತಾರೆ. ಅವರು ಮಾಡಿದ ಪ್ಲಾನ್ ಪ್ರಕಾರವೇ ಅಮೃತ, ಆಕೆ ಎಕ್ಸ್ ಬಾಯ್ ಫ್ರೆಂಡ್ ಆಗಿದ್ದ ಸುಮಿತ್ ಕಶ್ಯಪ ಮತ್ತೆ ಅವನ ಸ್ನೇಹಿತ ಸಂದೀಪ್ ಕುಮಾರ್ ಇವರೆಲ್ಲ ರಾತ್ರಿ ರಾಮಕೇಶ್ನ ರೂಮ್ಗೆ ನುಗ್ಗಿ ಒಂಟಿಯಾಗಿದ್ದ ರಾಮಕೇಶ್ನ ಮೇಲೆ ಹಲ್ಲೆ ಮಾಡಿ ಅವನನ್ನ ಉಸಿರುಗಟ್ಟಿಸಿ ಸಾಯಿಸಿ ಬಿಡ್ತಾರೆ. ನಂತರ ಗ್ಯಾಸ್ ಸಿಲಿಂಡರ್ ಲೀಕ್ ಮಾಡ್ತಾರೆ. ನಂತರ ಆ ರೂಮನ್ನ ಒಳಗಡೆಯಿಂದ ಲಾಕ್ ಮಾಡಿ ಆ ಮನೆಯ ಕಿಟಕಿಯಿಂದ ಆ ರೂಮ್ಗೆ ಬೆಂಕಿ ಹಚ್ಚಿ ಅಲ್ಲಿಂದ ಬೇಗ ಬೇಗನೆ ಹೊರಗಡೆ ಬರ್ತಾರೆ. ಸ್ವಲ್ಪ ಸಮಯದ ನಂತರ ಸಿಲಿಂಡರ್ ಬ್ಲಾಸ್ಟ್ ಆಗುತ್ತೆ. ಹೀಗೆ ಸಿಲಿಂಡರ್ ಬ್ಲಾಸ್ಟ್ನಿಂದ ರಾಮಕೇಶ್ನ ದೇಹ ಸುಟ್ಟು ಛಿದ್ರ ಛಿದ್ರವಾಗಿ ಬಿಡುತ್ತೆ.
ಹಲವಾರು ಕನಸುಗಳನ್ನ ಇಟ್ಟುಕೊಂಡಿದ್ದ ರಾಮಕೇಶ್ ಒಂದು ಹೆಣ್ಣಿನ ಮೋಹಕ್ಕೆ ಬಲಿಯಾಗಿ ಬಿಟ್ಟ. ಇದೀಗ ಪೊಲೀಸರು ಈ ಮೂವರನ್ನ ಅರೆಸ್ಟ್ ಮಾಡಿದ್ದಾರೆ. ಈ ವಿಡಿಯೋ ಮಾಡಲು ಕಾರಣ, ನಿಮ್ಮ ಸುತ್ತಮುತ್ತನೂ ಈ ತರದ ವ್ಯಕ್ತಿಗಳು ಇರಬಹುದು, ಅದರಿಂದ ತುಂಬಾ ಎಚ್ಚರಿಕೆಯಿಂದ ಇರಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ನಾ ಸಿಗ್ತೀನಿ ಇನ್ನೊಂದು Crime ಸ್ಟೋರಿ ಜೊತೆ. ಅಲ್ಲಿ ತನಕ ಬಿ ಕೇರ್ಫುಲ್.